ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಓವರ್ ನೈಟ್ ನಮಗೆ ಎಲ್ಲಾನು ಒಳ್ಳೆ ಸುದ್ದಿ. ಫಸ್ಟು ಎಲ್ಲರೂ ಅನ್ಕೋತೀರಾ ಚಿನ್ನಾನೇ ಅಂತ. ಚಿನ್ನ ಒಂದು ಮೈನರ್ ಒಳ್ಳೆ ಸುದ್ದಿ. 9800ನ್ನು ದಾಟಿ ಹೋಗ್ತಾ ಇದೆ. ಈಗ 2% ಸೇರಿಸಿದ್ರೇ 10,000ವನ್ನು ದಾಟಿ ಬಿಡತ್ತೆ. ಸೊ 10,000 ಅನ್ನೋ ಲೆಕ್ಕನ ನೀವು ಹೀಗಾಕಿ ಹಾಗೆ ಹಾಕಿದ್ರು ನಾವು ಇದನ್ನು ದಾಟ್ಬಿಟ್ಟಿದ್ದೀವಿ. ಅದೇ ಥರ 24 ಕ್ಯಾರೆಟ್ ಗೋಲ್ಡು 10,640 ಹತ್ತತ್ರ ಎಲ್ಲೋ ಟ್ರೇಡ್ ಆಗ್ತಾ ಇದೆ. ಸೊ ನಾವೀಗ ಇದಾದಮೇಲೆ ಈಗ ಚಿಂತೆ ಮಾಡಬೇಕಾಗಿರೋವಂಥದ್ದು 11,000ದ ಬಗ್ಗೆ. ಇಷ್ಟು ದಿನದಲ್ಲಿ ಅದು 11,000ಕ್ಕೆ ಹೋಗುತ್ತೆ ಅಂತ. ಅದು ಮಾತ್ರ ಒಳ್ಳೆ ಸುದ್ದಿ ಅಂತ ಅಲ್ಲ, ದೊಡ್ಡ ಒಳ್ಳೆ ಸುದ್ದಿ ನಮಗೆ ಬಂದಿರುವಂಥದ್ದು ಗೂಗಲ್ ಬಗ್ಗೆ. ಆಲ್ಫಾಬೆಟ್ ನಿನ್ನೆ 8% ಆಫ್ಟರ್ ಟ್ರೇಡಿಂಗ್ ಹವರ್ಸು ಏರಿದೆ. ಒಂದೇ ಸಂಭ್ರಮ ಈ ಟ್ರೇಡರ್ಸ್ಗೂ ಟ್ರೇಡರ್ಸ್ ಫಾಲೋವರ್ಸ್ಗೂ ಒಂದೇ ಖುಷಿ. ನೀವು ಟ್ರೇಡರ್ನ ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತ ಅಂದರೆ ಅವರು ಈ ಥರ ಖುಷಿಗೆ ಏನು ಕಾರಣ ಅನ್ನೋದನ್ನು ಹೇಳ್ತಾರೆ. ಹಲವು ಐಡಿಯಾಗಳು ಟ್ರೇಡರ್ ಈ ಥರ ಇಟ್ಟಿದ್ದಾರೆ. ಇಲ್ಲ ಅಂತಂದರೆ ನಿಮಗೆ US ಅಲ್ಲಿ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ನನ್ನ ತಮ್ಮ ವಿನೋದ್ ಶ್ರೀನಿವಾಸನ್ನು ಅವನ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಅವನು ಹೇಳ್ತಾನೆ. ಎನಿವೆ, ನಮಗೆ ಇದು ಒಂದು ದೊಡ್ಡ ವಿನ್ನು. ಈ ಥರನೇ ನಾವು ಏನು ಮಾಡ್ತೀವಿ ಅಂತ ಅಂದರೆ, ಒಂದು ಸ್ಟಾಕ್ ಕತೆ ಮುಗಿಸ್ಬಿಡ್ತಾರೆ ಅಂತ ಹೇಳೋವಾಗ ನಾವು ಅದನ್ನು ಕನ್ಸಿಡರ್ ಮಾಡಿ ಕೈಯಲ್ಲಿ ಇಟ್ಕೋತೀವಿ. ಅದು ಟಕ್ಕಂತ ಏರುತ್ತೆ, ನಮಗೆ ದುಡ್ಡಿನ ಸುರಿಮಳೆನೇ ಸುರಿಯತ್ತೆ. ನಿಯರ್ಲಿ ಇದನ್ನು ಒಂದು 2 ವರ್ಷದಿಂದ ಇದನ್ನು ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಮೊದಲು ಬಂದವರಿಂದ ನೋಡಿದ್ರಿ ಅಂತಂದರೆ ಒಂದು 40-50% ರಿಟರ್ನ್ ಇರುತ್ತೆ. ಆ ಥರ ಏನು ನಡೀತು ಗೂಗಲಲ್ಲಿ? ಗೂಗಲ್ಲು ಆ್ಯಪಲ್ ಹತ್ರ ದುಡ್ಡನ್ನು ಕೊಟ್ಟು default operative web search engine ಆಗಿ ಇಟ್ಟಿದ್ರು. ಅದೇ ನೀವೀಗ ಆ್ಯಪಲ್ಗೆ ಹೋಗಿ ಸಫಾರಿ ಹೋದ್ರಿ ಅಂತಂದರೆ ಅದು ಗೂಗಲಲ್ಲಿ ತೋರಿಸತ್ತೆ. ಆ ಥರ ಇಟ್ಟಿದ್ರು. ಆ ಥರ ಈ ಗೂಗಲ್ ಕ್ರೋಮ್ನ ಇಟ್ಕೊಂಡು ಅಡ್ವರ್ಟೈಸಿಂಗ್ನ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಆ ಆ್ಯಪ್ ಇಲ್ಲೀಗಲ್ ಅಂತ ಹೇಳಿದ್ವಿ, ಕ್ರೋಮ್ನ ಬೇರೆಯಾಗಿ ಬೇರ್ಪಡಿಸ್ಬೇಕು ಅಂತ ಹೇಳಿದ್ರು. ಗೂಗಲ್ ಏನು ಹೇಳ್ತು ಅಂತಂದರೆ, ಕಾಂಪಿಟೇಷನ್ ಅನ್ನೋದು ಎಲ್ಲರ ಹತ್ರನೂ ಇದೆ, ಯೂಸರೇನೇ ಅದನ್ನು ಚೂಸ್ ಮಾಡ್ತಾನೆ, ಸುಮ್ಮನೆ ನಾವು ಕಷ್ಟಪಟ್ಟು ಮುಂದಕ್ಕೆ ಬಂದ ಮೇಲೆ ನಮ್ಮನ್ನು ಬೇರ್ಪಡಿಸಬೇಡಿ ಅಂತ ಅವರು ಹೇಳಿದ್ದಾರೆ. ಜಡ್ಜು ಒಬ್ಬ ಇಂಡಿಯನ್, ಅವರೆಲ್ಲದನ್ನು ನೋಡ್ಬಿಟ್ಟು ಏನು ಹೇಳಿದ್ರು ಅಂದರೆ, ಈ ಟ್ರಯಲ್ ನಡೆಯುವಾಗ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಬಂದಿದೆ, ಈಗ AIನೇ ಎಲ್ಲನೂ ಡಾಮಿನೇಟ್ ಮಾಡ್ತಾ ಇದೆ, ಅದರಿಂದ ನಿಮ್ಮ ಈ ಸರ್ಚಲ್ಲಿ ಒಂದು ದೊಡ್ಡ ಅಡ್ವಾಂಟೇಜ್ ಇರೋದಾಗಿ ನನಗೆ ಅನ್ನಿಸ್ತಾ ಇಲ್ಲ. ಇದ್ರೂ ಗೂಗಲ್ಗೆ ಸರ್ಚ್ ಡೀಟೇಲ್ಸ್ನ ಅವರ ರೈಡರ್ಸ್ ಬೇಕು ಅಂತಂದರೆ ಅವ್ರ ಜೊತೆ ಶೇರ್ ಮಾಡ್ಬೋದು. ಆ ಶೇರಿಂಗ್ನ ಅವರು ಮಾಡಲೇಬೇಕಾಗತ್ತೆ. ಆ ಇನ್ಸೈಟ್ನ ಒಂದು ಓವರ್ಸೈಟ್ ಕಮಿಟಿ ಇಟ್ಟು ಶೇರ್ ಮಾಡಬೇಕು ಅಂತ ಹೇಳಿದ್ದಾರೆ. ಗೂಗಲ್ ಇದು ನಮಗೆ ದೊಡ್ಡ ಜಯ ಅಂತ ಹೇಳಿದ್ದಾರೆ. ಪ್ರಾಸಿಕ್ಯೂಟ್ ಮಾಡಿದವರು ಕೂಡ ಇದು ನಮಗೆ ದೊಡ್ಡ ಗೆಲುವು ಅಂತಾನೆ ಹೇಳಿದ್ದಾರೆ. ಹಾಗಾದ್ರೆ ಇದರಲ್ಲಿ ಯಾರಿಗೆ ಗೆಲುವು ಇದೆಯೋ ಇಲ್ಲವೋ, ನಮಗಂತೂ ದೊಡ್ಡ ಗೆಲುವು. ಅದರಿಂದ 3 ವರ್ಷದಿಂದ ನಾವು ಇದನ್ನು ಕನ್ಸಿಡರ್ ಮಾಡಿದ್ರಿಂದ ಒಂದು ಕೈಯಲ್ಲಿ 40% ಡಾಲರಲ್ಲಿ ರಿಟರ್ನ್ ಬಂದಿದ್ರೂ ಕೂಡ ಫ್ರೀ ನಮಗೋಸ್ಕರ ಕೆಲಸ ಮಾಡಿದ್ರಿಂದ ರೂಪಾಯಿ ಕೂಡ ಒಂದು 10-12% ಗಿಲ್ಲಿ ಆಯಿತು. ಸೊ ಒಂದು 50% ರಿಟರ್ನು, ಮಧ್ಯ ಮಧ್ಯದಲ್ಲಿ ಡಿವಿಡೆಂಟು. ಆ ಡಿವಿಡೆಂಟ್ನ ಏನು ಮಾಡುತ್ತೆ ಅಂತಂದರೆ ಕಂಪನಿ ಆಟೋಮೆಟಿಕ್ಕಾಗಿ ಆ ಸ್ಟಾಕ್ನ ತೊಗೊಂಡ್ಬಿಡತ್ತೆ. ಆ ಥರ ಒಂದು ಸಾಫ್ಟ್ವೇರಲ್ಲೇ ನಾವು ಇಟ್ಟಿದ್ದೀವಿ. ತಿರುವಾ ಅದನ್ನು ಇಂಡಿಯಾಗೆಲ್ಲ ತೊಗೊಂಡು ಬರೋದೇನು ಬೇಡ. 3 ದಿನ ಇದ್ದರೆ ಅದು ಆಟೋಮೆಟಿಕ್ಕಾಗಿ ಆ ಸ್ಟಾಕ್ ಮೇ ತೊಗೊಂಡ್ಬಿಡತ್ತೆ. ಇದೇನೇ ನಮ್ಮ ಅರೇಂಜ್ಮೆಂಟು. ನಮಗೆ $230 ಹತ್ತತ್ರ ಹೋಗಿದೆ. ತುಂಬ ಹ್ಯಾಪಿಯಾಗಿದ್ದೀವಿ. ಈ ಮ್ಯಾಗ್ನಿಫಿಸೆಂಟ್ 7 ಈ ಒಂದು ಸ್ಟಾಕ್ನ ಮಾತ್ರನೇ ನಾವು ಕನ್ಸಿಡರ್ ಮಾಡ್ತಾ ಇದ್ವಿ. ಅಫ್ಕೋರ್ಸ್ ಬರ್ಕ್ಷೈರ್ ಹ್ಯಾಥ್ವೇ ಮೂಲಕ ಆ್ಯಪಲ್ನ ಕೂಡ ಕನ್ಸಿಡರ್ ಮಾಡ್ತಾ ಇದ್ವಿ. ಈ ಮೂರೂ ನಮಗೆ ಒಂದು ದೊಡ್ಡ ವಿನ್ನ ಕೊಟ್ಬಿಡ್ತು ಅಂತ ಅನ್ನೋದಕ್ಕೆ ನಾವು ತುಂಬ ಹ್ಯಾಪಿಯಾಗಿರಬೇಕು. ಸೊ ಇದನ್ನಲ್ದೇನೆ ನಮಗೆ ಈಗ ಟೊಯೋಟಾ, ಹೋಂಡಾ ಎಲ್ಲ ಬೇರೆ ಈ ಜಾಪನೀಸ್ ಸ್ಟಾಕ್ಸ್ ಎಲ್ಲ ನಿಮಗೆ ಬೇರೆಯಾಗೆ ಒಂದು ದೊಡ್ಡ ಒಂದು ಗೆಲುವನ್ನು ಕೊಟ್ಟಿರುತ್ತೆ. ಸೊ ಇದು ಇವತ್ತು ದೊಡ್ಡ ಡೆವಲಪ್ಮೆಂಟು. ಬೆಳಗ್ಗೆ ನ್ಯೂಯಾರ್ಕ್ ಟೈಮ್ಸ್ನ ತೆಗೆದ ಮೇಲೆ ತಪ್ಪಂತ ಅದು ಪಾಪಪ್ ಆಯಿತು. ನಿಮ್ಮ ಹತ್ರ ಈ ಶುಭ ಸುದ್ದಿನ ಹೇಳಬೇಕು ಅಂತ ನಾನು ಅಂದ್ಕೊಂಡೆ. ನಾವು ಈ PH ಅಲ್ಲಿ ಹೇಳಿದ ಥರಾನೇ ಕ್ರಾಫ್ಟ್ ಹೇನ್ಸ್ನು ಎರಡಾಗಿ ಬೇರೆ ಮಾಡಿದ್ದಾರೆ. ಸೊ ಈ ಕ್ರಾಫ್ಟ್ ಅಂತ ಅನ್ನೋದು ಈ ಗ್ರಾಸರಿ ಪ್ರಾಡಕ್ಟ್ ಎಲ್ಲ ಇರುತ್ತೆ, ಹೇನ್ಸು ಈ sauces and fast moving. So ಇದೆರಡು ಎರಡು ಕಂಪನಿಯಾಗಿ ಬೇರೆ ಆಗತ್ತೆ. 10 ವರ್ಷದಿಂದ ಶೇರ್ ವ್ಯಾಲ್ಯೂ ಎಲ್ಲೂ ಹೋಗಿಲ್ಲ. ಈ ಕಂಪನಿನ ಎರಡಾಗಿ ಮಾಡಿ, ಈ ಕಂಪನಿನ ಎರಡಾಗಿ ಬೇರೆ ಮಾಡಿ ಎರಡು ಇದು ಹೋಯ್ತು ಅಂತಂದರೆ sum of parts should be greater than equal ಅಂತ ವ್ಯಾಲ್ಯೂ ಮಾಡಿದ್ದಾರೆ. ಈ ಸಾಸಸ್ ಕಂಪನಿ ಫಾಸ್ಟ್ ಮೂವಿಂಗ್ ಆಗಿರುತ್ತೆ ಅಂತ ಎದುರು ನೋಡ್ತಾ ಇದ್ದಾರೆ. ಹಂಗೆ ಬಫೆಟ್ ತಾತ ಶೇರ್ ಇಟ್ಕೊಂಡಿದ್ದಾರೆ. ಕೂಡ್ಲಿಂದ ಈಗ ತಾನೇ ಅದನ್ನು ಅವರು ಇಳಿಸಿದ್ದಾರೆ. ಅದು ಎರಡಾಗಿ ಸ್ಪ್ಲಿಟ್ ಆಗಿದ್ರೆ ಸೊ ಯಾವುದನ್ನ ಇಟ್ಕೋತಾರೆ, ಯಾವುದನ್ನ ಮಾರ್ತಾರೆ ಅನ್ನೋದನ್ನು ನೋಡೋಣ. ತಾತ ಆಲ್ರೆಡಿ ಪ್ರಿಫರೆನ್ಷಿಯಲ್ ಕ್ಯಾಪ್ನ ಹಾಕಿ ಇಂಟ್ರೆಸ್ಟ್ ಎಲ್ಲ ತಗೊಂಡು, ಈ ಪ್ರಿಫರೆನ್ಷಿಯಲ್ ಡಿವಿಡೆಂಟ್ ಎಲ್ಲ ತಗೊಂಡು ಅವರು ಹಾಕಿದ ದುಡ್ಡಿಗಿಂತ ಹಲವು ಮಟ್ಟಿಗೆ ಅವರು ಅದನ್ನು ತೆಗೆದ್ಬಿಟ್ಟಿದ್ದಾರೆ. ಗೃಹ ಇದರಲ್ಲಿ ಇನ್ನೂ ಸ್ವಲ್ಪ ದುಡ್ಡನ್ನು ನೋಡ್ತಾರೆ ತಾತ ಅವರು. ಇದೇನೇ ನ್ಯೂಸು ನಮಗೆ ಕ್ರಾಫ್ಟ್ ಹೇನ್ಸು ಇದನ್ನ ಕನ್ಸಿಡರ್ ಮಾಡಿದ್ದೀವಿ. ಯಾಕೆ ಅಂತಂದರೆ ಈ ಸ್ಪ್ಲಿಟ್ನ ನಂಬಿನೇ ನಾವು ಕನ್ಸಿಡರ್ ಮಾಡಿದ್ದೀವಿ. ಸೊ ಈ ಸ್ಪ್ಲಿಟ್ಟು ನಮಗೆ ತುಂಬ ಬೆನಿಫಿಟ್ ಆಗುತ್ತೆ. ಈ ಥರ ಐಡಿಯಾಸ್ಗೆ ವಿನೋದ್ನ ಕಾಂಟ್ಯಾಕ್ಟ್ ಮಾಡಿ. ಅದಾದಮೇಲೆ ಇವತ್ತು ನಾವು ಮಾತಾಡಬೇಕಾಗಿರುವಂಥದ್ದು ತುಂಬ ಇದೆ. ಇವತ್ತು ಈಗ ಬಂದು ಏನು ಮಾಡಿದ್ದಾರೆ ಅಂತಂದರೆ ಈ ಇಂಟರ್ನಲ್ ಆಡಿಟೇ ಪ್ರಾಬ್ಲಮ್ ಅಂತ ಇಂಡಸ್ಇಂಡ್ ಬ್ಯಾಂಕಲ್ಲಿ ಹೇಳಿದ್ದಾರೆ. ಪ್ರಗತಿ ಗೋಲ್ಕಾನ್ಕರ್ ಅನ್ನುವಂಥ ಒಬ್ಬ ಲೇಡಿನ ಡಾಯ್ಚ್ ಬ್ಯಾಂಕಿಂದ ಎತ್ಬಿಟ್ಟಿದ್ದಾರೆ. ಆ ಎಮ್ಮನೆ ಇಂಟರ್ನಲ್ ಹೆಡ್ ಆಫ್ ಆಡಿಟರ್ ಆಗಿರ್ತಾರೆ. ಅವರು CA ಮಾಡಿದ್ದಾರೆ, ಎರಡು ಜಾಗದಲ್ಲಿ CA ಮಾಡಿದ್ದಾರೆ. CAನ.
ಅವರು ಇಂಡಿಯಾದಲ್ಲೂ ಮಾಡಿದ್ದಾರೆ, ಕೆನಡಾದಲ್ಲೂ ಮಾಡಿದ್ದಾರೆ. ಅದರಿಂದ ಆ ಹೆಮ್ಮ ಒಬ್ಬ ವ್ಯಾಲ್ಯೂಯಬಲ್ ಅಡಿಷನ್ ಆಗಿರ್ತಾರೆ. 27 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಅದರಿಂದ ನಾನು ಹೇಳಿದ ಥರನೇ RBI tighten ಮಾಡಿದ್ಮೇಲೆ ಆದಮೇಲೆ ಈಗ ಇನ್ನೂ ಈ ಥರ ಒಳ್ಳೆ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ. ಟ್ರಂಪ್ ಒಂದು 2-3 ದಿನದಿಂದ ಹೊರಗಡೆ ಬಂದಿಲ್ಲ. ಕೈಯಲ್ಲಿ ಪ್ಯೂಸೆಸ್ ಇತ್ತು, ಕಾಲು ತುಂಬಾ ಊದ್ಕೊಂಡಿತ್ತು. ಟ್ರಂಪ್ ಅವರ ಹೆಲ್ತ್ ಬಗ್ಗೆ ಅಮೇರಿಕಾದಲ್ಲಿ ಒಂದೇ ಸ್ಪೆಕ್ಯುಲೇಷನ್ನು. ಈ ಸಮಯದಲ್ಲಿ ಟ್ರಂಪ್ ಈಗ ಏನು ಹೇಳ್ತಿದ್ದಾರೆ ಅಂತ ಅಂದರೆ, ರಷ್ಯಾ ಚೈನಾ ಒಂದಾಗಿದ್ದು ನನಗೆ ತುಂಬ ಚಿಂತೆಯಾಗ್ತಿದೆ ಅಂತ. ಪುಟಿನ್ನ ನಾನು ನಂಬಿದ್ದೆ, ಪುಟಿನ್ ನನಗೆ ಬೆನ್ನೆ ಚೂರಿ ಹಾಕೋ ಕೆಲಸ ಮಾಡಿಬಿಟ್ರು ಅಂತ. ಈ ಥರ ನೀವು ಈ ಮೀಮ್ ಪಾಯಿಂಟ್ಸ್ಗಳಿಗೆಲ್ಲ ಆಸೆ ಪಟ್ಟು ಪಾಕಿಸ್ತಾನ್ ಜೊತೆ ಹೋದ್ರಿ ಅಂತಂದರೆ ಇದೇನೇ ನಡೆಯುತ್ತೆ. ಅದರಿಂದ ಜಿ ಜಿನ್ಪಿಂಗೇನೆ ವಿನ್ನರು. ಈ ವಿನ್ನರ್ ಈಗ ಗೆಲುವನ್ನು ಸಿಗೋ ಹಾಗೆ ಮಾಡಿದಂಥದ್ದು ಈ ಟ್ರಂಪ್ ಬಾದ್ಶಾ. ಅದರಿಂದ ಟ್ರಂಪ್ ಆಗೋತಾರ ಇದನ್ನು ಮಾಡಿದ್ರಿಂದ ಪ್ರಪಂಚನೇ ಕಂಪ್ಲೀಟ್ ಆಗಿ ಟಾಪ್ಸಿ ಟಾಪ್ಸಿ ಆಗಿ ಬದಲಾಗೋಯ್ತು. ಇವತ್ತು ತಿರ್ಗಾ 88 ರೂಪಾಯಿಗೆ ತಂದು ನಿಲ್ಲಿಸಿದ್ದಾರೆ ರೂಪಾಯಿನ. ಯಾಕೆ ಅಂತಂದರೆ ಡಾಲರ್ನ ಮಾರ್ತಾನೇ ಇದ್ದಾರೆ RBI. ಆದಷ್ಟು ಬೇಗ ಅದು ತಿರ್ಗಾ 88ಕ್ಕಿಂತ ಕೆಳಗಡೆ ಹೋಗ್ಬಿಡುತ್ತೆ. ಬೋಟ್ ಅಂತ ಈ ಹೆಡ್ಫೋನು, ಈ ಬೇರೆ ಎಕ್ವಿಪ್ಮೆಂಟ್ಸ್ ಎಲ್ಲ ಮಾಡುವಂಥ ಇಂಡಿಯನ್ ಕಂಪನಿ ಎಲ್ಲರೂ IPOನಲ್ಲಿ ಹೋಗಿ ದುಡ್ಡು ಮಾಡ್ತಾ ಇದ್ದಾರೆ. ಬಾಸ್, ನಾನು ದುಡ್ಡನ್ನು ಬಾಚ್ಕೋತೀನಿ ಅಂತ ಹೇಳಿ ನಾನು ಕೂಡ IPOಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಅವರು ಕೂಡ IPOಗೆ ಬರ್ತಾ ಇದ್ದಾರೆ. ಸೆಬಿ ಅದನ್ನು ಅಪ್ರೂವ್ ಮಾಡಿದೆ. ಇದರಲ್ಲಿ ನಾವು ಈ ಪಗಡೆಯನ್ನು ಆಡಬಾರ್ದು. ಯಾಕೆ ಪಗಡೆ ಆಡಬಾರ್ದು ಅಂತಂದರೆ, ಈ ಕೈಯಲ್ಲಿ ಹಾಕ್ಕೊಳ್ಳುವಂಥ ವಾಚಸ್ನ ವೇರಬಲ್ಸ್ ಅಂತ ಹೇಳ್ತೀವಿ. ಈ ವೇರಬಲ್ಸ್ ಕ್ವಿಕ್ಕಾಗಿ ಬಂದು ಕ್ವಿಕ್ಕಾಗಿ ಹೊರಗಡೆ ಹೊರಟಾಯಿತು. ತುಂಬ ಜಾಗಗಳಲ್ಲಿ ಇದನ್ನು ಪ್ರಾಸೆಸ್ ಮಾಡಿದ್ದಾರೆ. ಕ್ವಿಕ್ ರೈಸ್ ಕ್ವಿಕ್ ಫಾಲ್ ಅಂತ ಹೇಳಿದ್ದಾರೆ. ಈ ಕ್ವಿಕ್ ರೈಸ್ ಕ್ವಿಕ್ ಫಾಲ್ ಥರ ಈ ಬೋಟೆಲ್ಲ ತುಂಬ ಕನ್ಸ್ಯೂಮಬಲ್ಲು. ನಮ್ಮ ನಾಯಕರು ಹೋಗಿ ಜಿ ಜಿನ್ಪಿಂಗ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ರಿಂದ ಚೈನೀಸ್ ಬ್ರ್ಯಾಂಡು ಚೀಪಾಗಿ ಇಲ್ಲಿ ಬರುತ್ತೆ, ಕಾಂಪಿಟೇಷನು ತುಂಬ ಜಾಸ್ತಿ ಇರುತ್ತೆ ಈ ಬೋಟ್ಗೆ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಅರ್ಚನಾ ಭಾಸ್ಕರ್ ಅಂತ ಒಬ್ಬರು ದೊಡ್ಡ HR head ಆಗಿದ್ದರು ಡಾಕ್ಟರ್ ರೆಡ್ಡಿನಲ್ಲಿ. ಅವರು ಸಡನ್ನಾಗಿ ಟಾಟಾ ಹೇಳಿಬಿಟ್ರು. ನವೆಂಬರ್ 30ಗೆ ಅವರು ಕೆಲಸನ ಬಿಡ್ತಾ ಇದ್ದಾರೆ. ಅವರು ಯೂನಿಲಿವರ್ ಹಲವು ಫಾರಿನ್ ಕಂಪನಿಗಳಲ್ಲಿ ಡಾಕ್ಟರ್ ರೆಡ್ಡಿನಲ್ಲಿ ಇದ್ದಾರೆ. ಇದು ಅವರಿಗೆ ಒಂದು ದೊಡ್ಡ ಲಾಸ್ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಇದು ದೊಡ್ಡ ಲಾಸ್ ಎಲ್ಲ ಏನೂ ಇಲ್ಲ. ಯಾಕೆ ಅಂತಂದರೆ ಮೇಡಮ್ ಬಂದು ಹೋದ್ರು ಅಂತಂದರೆ ಇನ್ನೊಬ್ಬ ವ್ಯಕ್ತಿನ ಇದ್ದಿದ್ದಾರೆ. ಸೊ ಈ ಒಂದು ಕೋರ್ ಫಂಕ್ಷನಲ್ಲಿ ಯಾವುದೋ ಒಬ್ಬ ರಿಸರ್ಚ್ ಸೈಂಟಿಸ್ಟು ಇದು ಈಗ ಮಾರ್ಕೆಟಿಂಗು ಇಲ್ಲ ಅಂತಂದರೆ ಈ ಥರ ಮ್ಯಾನುಫ್ಯಾಕ್ಚರಿಂಗ್ ಇದರಲ್ಲಿ ಹೋಗಿದ್ರೆ ನಾವು ತುಂಬ ಚಿಂತೆ ಮಾಡಿರಬೇಕಿತ್ತು. ಇದು ಒಂದು ಕೋರ್ ಫಂಕ್ಷನ್ ಅಲ್ಲದೆ ಇರೋದ್ರಿಂದ ನಮಗೆ ಇದರಲ್ಲಿ ಏನು ದೊಡ್ಡ ಕಂಪ್ಲೇಂಟ್ಸ್ ಏನು ಇಲ್ಲ. ಝೈಡರ್ ಲೈಫ್ ಸೈನ್ಸ್ಗೆ ಒಂದು ಹೊಸ ಔಷಧಿಯ ಅಪ್ರೂವಲ್ ಇಂಡಿಯಾದಲ್ಲಿ ಸಿಕ್ಕಿದೆ. ಆ ಅಪ್ರೂವಲ್ ಬಂದ ಮೇಲೆ ಆ ಔಷಧಿಯನ್ನು ಇಂಡಿಯಾದಲ್ಲಿ ಇಳಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಝೈಡರ್ ಲೈಫ್ ಸೈನ್ಸಸ್ಗೆ ಇವತ್ತು ಒಂದು ಪಾಸಿಟಿವ್ ನ್ಯೂಸು ಈ ಲಾಂಚಿಂದ ಸಿಕ್ಕಿದ್ದು. ಇವತ್ತಿಂದ ಈ state chief minister and finance minister ಅಮ್ಮಯ್ಯರ್ ಅವರು ಮೀಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಡ್ಯೂಟಿ ಈ GSTನ ಕಟ್ ಮಾಡ್ತಾರೆ ಅಂತ ಇದೆ. ಬಟ್ ಇದರಲ್ಲಿ ಮೇಯ್ನ್ ಪ್ರಾಬ್ಲಮ್ ಏನು ಅಂತಂದರೆ, ಈ 40% ಟ್ಯಾಕ್ಸು 40% ಆಗೇ ಇರುತ್ತಾ, ಇನ್ನು ಅದಕ್ಕೂ ಮೇಲೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ದುಡ್ಡನ್ನು ಹಾಕ್ತಾರಾ, ಇದೇನೇ ದೊಡ್ಡ ಡಿಫರೆನ್ಸು. ಎಷ್ಟು ರೆವೆನ್ಯೂ ಲಾಸ್ ಬರುತ್ತೆ, ಆ ರೆವೆನ್ಯೂ ಲಾಸ್ನ ಹೇಗೆ ಕಾಂಪನ್ಸೇಟ್ ಮಾಡೋದು, ಇದೆಲ್ಲನೇ ಪ್ರಶ್ನೆ. ಫೈನಾನ್ಸ್ ಮಿನಿಸ್ಟರ್ ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಎಕ್ಸ್ಟ್ರಾ ಬರುವಂಥ ತೆರಿಗೆಯನ್ನು ಸ್ಟೇಟ್ ತಗೊಳ್ದಂಗೆ ನಮಗೆ ಫುಲ್ಲಾಗಿ ಕೊಟ್ಬಿಡ್ಬೇಕು. ಯಾಕೆ ಅಂತಂದರೆ ಸ್ಟೇಟ್ಗೆ 28% ಆಫ್ ಟೋಟಲ್ ರೆವೆನ್ಯೂನೇ GST revenue, ನಮಗೆ 50%. ಅದರಿಂದ ಸ್ಟೇಟ್ಗೆ ಇನ್ನೂ ಕೂಡ ಬೇಕಾಗುತ್ತೆ. ಅದರಿಂದ ಸೆಂಟ್ರಿಂದ ಒಂದು ರೆವೆನ್ಯೂ ಶಾಕ್ನ ತಗೊಳ್ಳೋದಕ್ಕಾಗುತ್ತೆ, ನಮ್ಮಿಂದ ರೆವೆನ್ಯೂ ಶಾಕ್ನ ತಡೆಯೋದಕ್ಕಾಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಈ ದೀಪಾವಳಿ ಗಿಫ್ಟ್ನ ಇಂಡಿಯಾದಲ್ಲಿ ಡೈರೆಕ್ಟಾಗಿ ಜನಗಳಿಗೆ ಪಾಸ್ ಮಾಡ್ತಾರಾ, ಇಲ್ಲ ಅವ್ರ ಪ್ಯಾಕೆಟಲ್ಲಿ ಹಾಕೊಂಡ್ಬಿಡ್ತಾರಾ ಅಂತ ಅದ್ರ ಬಗ್ಗೆ ಮಿಂಟ್ ಎನ್ನುವ ಪತ್ರಿಕೆಯಲ್ಲಿ ಅಲ್ಲಿ ಬಂದಿದೆ. ದೊಡ್ಡ ಇಂಡಿಯಾ ಏನು ಹೇಳ್ತಿದ್ದಾನೆ ಅಂತ ಅಂದರೆ, ಅಯ್ಯ ಇದೆಲ್ಲ ಬೆಲೆ ಎಲ್ಲ ಕಡಿಮೆ ಮಾಡೋದಕ್ಕಾಗಲ್ಲ, 5 ರೂಪಾಯಿ ಪ್ಯಾಕೆಟ್ 5 ರೂಪಾಯಿನೇ, 5 ರೂಪಾಯಿ ಸೋಪು 5 ರೂಪಾಯಿನೇ, ಹೋದರೆ ಹೋಗಲಿ ಅಂತ ನಿಮಗೆ ಒಂದೆರಡು ಕೊಟ್ಟು ಎಕ್ಸ್ಟ್ರಾ ಇಡ್ತೀವಿ, ನಿಮಗೆ ಗೊತ್ತಿಲ್ಲದಂಗೆ ನಾವು ಆ ಶಾಂಪು ವೆಯ್ಟು ಸೋಪ್ ವೆಯ್ಟ್ನ ಕಡಿಮೆ ಮಾಡಿಬಿಟ್ಟಿದ್ದೀವಿ, ಈಗ ತಿರ್ಗಾ ಅದನ್ನು ಏರಿಸಿ ಕೊಡ್ತೀವಿ ಅನ್ನೋದನ್ನು ಬಿಟ್ಟರೆ ಈ 5 ರೂಪಾಯಿನಲ್ಲಿ ನಾನು 10 ಪೈಸೆ ಕಡಿಮೆ ಮಾಡ್ತೀನಿ ಅಂತ ನೋಡಬೇಡಿ ಅಂತ ಹೇಳಿದ್ದಾರೆ. ಇನ್ನೊಂದು ದೊಡ್ಡ ವಿಷಯ ಎಲ್ಲರೂ ಲೈಕ್ ಮಾಡ್ತಾ ಇರುವಂಥದ್ದು ಏನು ಅಂತಂದರೆ, ಈ ಟರ್ಮ್ ಆ್ಯಂಡ್ ಹೆಲ್ತ್ ಇನ್ಶೂರೆನ್ಸ್ಗೆ GST cut ಆಗುತ್ತಾ ಆಗಲ್ವಾ ಅನ್ನುವಂಥ ಒಂದು ಫೀಲಿಂಗ್. ಅಟ್ಲೀಸ್ಟ್ ರೇಟನ್ನಾದರೂ ಕಡಿಮೆ ಮಾಡ್ತಾರಾ ಅನ್ನೋದನ್ನು ನೋಡಬೇಕು. ಅದು ಹಲವು ಡಿಬೇಟಲ್ಲಿ ಇದೆ. ಒಂದಂತೂ ಖಂಡಿತ, ಪೆಟ್ರೋಲ್ ಡೀಸೆಲ್ ಇದರಲ್ಲಿ GSTನ ತೊಗೊಂಡು ಬರೋದಿಲ್ಲ. ಅದರಲ್ಲಿ ವಸೂಲ್ ಬೇಟೆ ನಡೀತಾನೇ ಇರುತ್ತೆ, ನೀವು ಪ್ಯಾಕೆಟಿಂದ ಕೊಡ್ತಾನೇ ಇರಬೇಕಾಗತ್ತೆ. ಅದನ್ನು ಡೆಫಿನೆಟಾಗಿ ಪಾಯಿಂಟಾಗಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದಾದಮೇಲೆ ಇದು ವಸೂಲ್ ಬೇಟೆ ಕಂಟಿನ್ಯೂಸ್, ಅದರಲ್ಲಿ ನಿಮಗೆ ಬೇರೆ ಮಾತೇ ಇಲ್ಲ ಅನ್ನುವಂಥದ್ದು ಇನ್ನೊಂದು ಪಾಯಿಂಟ್. PCS ಅಲ್ಲಿ ಸಂಬಳನ ಏರಿಸಿದ್ದಾರೆ, ಆದರೆ ತುಂಬ ಕಡಿಮೆಯಾಗಿ ಏರಿಸಿದ್ದಾರೆ, 4ರಿಂದ 7% ಅಷ್ಟು ಏರಿಸಿದ್ದಾರೆ.
ಸುಮಿಟೋಮೋ ಬ್ಯಾಂಕು ಸುಮಿಟೋಗೆ CCI, Competition Commission of India, ನೀವು ಬಂದು ಈ ಎಸ್ ಬ್ಯಾಂಕ್ನ ಎತ್ಕೋಬೋದು ಅನ್ನೋ ರೀತಿಯಲ್ಲಿ ಒಂದು ಪರ್ಮಿಷನ್ನ ಕೊಟ್ಟಿದ್ದಾರೆ. ಅದರಿಂದ ಈ CCI ಈ ಪರ್ಮಿಷನ್ ಕ್ರಿಯೇಟ್ ಆಗೋಯ್ತು ಅಂತಂದರೆ ತುಂಬ ಪ್ರಾಸೆಸ್ ಸ್ಮೂತ್ ಆಗಿಬಿಡುತ್ತೆ. ಭಾರತೀಯ ಏರ್ಟೆಲ್ ಇಂಡಸ್ ಟವರ್ಸ್ ಅನ್ನುವಂಥ ಒಂದು ಕಂಪನಿನ ನುಂಗಾಕ್ಬಿಟ್ಟಿದೆ. ಅದು ಬೇಸಿಕ್ಲಿ ವೋಡೋಫೋನ್ ಜೊತೆ ಎಲ್ಲ ಜಾಯಿಂಟ್ ವೆಂಚರ್ ಆಗಿ ಇತ್ತು. ಆ ಜಾಯಿಂಟ್ ವೆಂಚರ್ ಎಲ್ಲ ದುಡ್ಡು ಹಾಕುವಷ್ಟು ವೋಡೋಫೋನಲ್ಲಿ ಹಿಂಬೆ ಇರೋದ್ರಿಂದ ಈ ಇಂಡಸ್ ಟವರ್ನ ಈಗ ಆಫ್ರಿಕಾದಲ್ಲಿ ಹಿಡಿದು ಅಲ್ಲಿ ಎಕ್ಸ್ಪ್ಯಾಂಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಆಫ್ರಿಕಾದಲ್ಲಿ ಇವರಿಗೆ ಒಳ್ಳೆ ಬಿಸ್ನೆಸ್ ಇದೆ. ಆಫ್ರಿಕನ್ ಕಾಂಟಿನೆಂಟ್ ಫುಲ್ಲಾಗಿ ಇವರು ಸರ್ವ್ ಮಾಡ್ತಾ ಇದ್ದಾರೆ. ಅಲ್ಲಿ ಶೇರಿಂಗ್ ಬೇಸಿಸ್ನಲ್ಲಿ ಸ್ವಲ್ಪ ಟವರ್ನ ಹಾಕಿ ವರಮಾನವನ್ನು ಹೆಚ್ಚಿಸೋದಕ್ಕೋಸ್ಕರ ಇಂಡಸ್ ಟವರ್ಸ್ನ ಅಲ್ಲಿ ಇಳಿಸ್ತಾ ಇದ್ದಾರೆ. ಮೋಸ್ಟ್ ಲೈಕ್ಲಿ ಭಾರತಿ ಟವರ್ಸ್ನ ಅವ್ರಿಗೆ ಕೊಟ್ಬಿಟ್ಟು ಇದನ್ನು ಇವರು ಲೀಸ್ ಬ್ಯಾಕ್ ಮಾಡ್ಕೋತಾರೆ. ಸೊ ಈ ಭಾರತಿ ಏರ್ಟೆಲ್ಲು ಇದನ್ನು ಕ್ಲಿಯರ್ ಆಗಿ ಮಾಡಿಬಿಡ್ತಾರೆ ಅಂತ ನಾನು ಎದುರು ನೋಡ್ತಾ ಇದ್ದೀನಿ. ಇದಾದಮೇಲೆ ಈಗ JSW cement. ಈ JSW group ಬಗ್ಗೆ ನಾನು ನಿಮ್ಮ ಹತ್ರ ಹೇಳಿದ್ರಲ್ಲಿ ಇದನ್ನು ಕನ್ಸಿಡರ್ ಮಾಡಬೇಡಿ ಅಂತ ನಾನು ಹೇಳಿದ್ದೆ. ಯಾಕೆ ಅಂತಂದರೆ ಸಾಲ ತುಂಬಾ ಇದೆ. ನಾನು ಹೇಳಿದ ಥರನೇ JSW ಸಿಮೆಂಟಲ್ಲಿ ಈ ಸಲ ಒಂದು ಲಾಸು, ಈ ಲಾಸು ವೈಡನ್ ಆಗಿದೆ. ಸುಮ್ಮನೆ ನೀನು ಇರೋಂಥ ಬಿಸ್ನೆಸ್ನ ಗಮನಿಸ್ದಂಗೆ ಬೇರೆ ಬೇರೆಯಾಗಿ ಬಿಸ್ನೆಸ್ ಮೇಲೆ ಬಿಸ್ನೆಸ್ ಅಂತ ಹಾಕ್ತಾನೆ ಇದ್ದಾರೆ. ಆಮೇಲೆ ಈ ಕಾರ್ ಮಾಡೋದಕ್ಕೋಸ್ಕರ ಮಾತಾಡ್ತಾ ಇದ್ರು. ಈಗ 4 ಜನರನ್ನ ಹಾಕಿ ಜಾಯಿಂಟ್ ವೆಂಚರಲ್ಲಿ ಬ್ಯಾಟ್ರಿನ ತಯಾರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಈಗ ಕ್ಯಾಪಿಟಲ್ ಅಂತ ದುಡ್ಡೇ ಇಲ್ಲ. ಅದನ್ನು ಬಿಟ್ಟು ಅದಾದಮೇಲೆ ಈ ಬೇರೆನೆಲ್ಲ ಎಕ್ಸ್ಪ್ಯಾಂಡ್ ಮಾಡ್ತಾನೆ ಹೋದರು ಅಂತಂದರೆ ಅದಕ್ಕೂ ಕೂಡ ದುಡ್ಡಿರಲ್ಲ. ಅದರಿಂದಾನೇ ಈ ಗ್ರೂಪ್ನ ಅವಾಯ್ಡ್ ಮಾಡಿದೆ. JSW ಅಂತ ಅನ್ನೋದು ಸಾಲದಿಂದ ಮಾತ್ರನೇ ಅವಾಯ್ಡ್ ಮಾಡಲ್ಪಟ್ಟ ಒಂದು ಸ್ಟಾಕು. ಇವತ್ತು ಇದೇನೇ ಸುದ್ದಿ. ಈ ಸುದ್ದಿನಲ್ಲಿ ನಿಮಗೆ ಯಾವುದೆಲ್ಲ ಯೂಸ್ಫುಲ್ ಆಗಿರುತ್ತೆ ಅನ್ನೋದನ್ನು ನೋಡಿ ಪಟಾಕಿ ಲಿಸ್ಟ್ನ ಕನ್ಸಿಡರ್ ಮಾಡಿ, ITCನ ಡೆಫಿನೆಟ್ ಆಗಿ ಕನ್ಸಿಡರ್ ಮಾಡಿ. ITC ಇಳಿತಾನೇ ಇದೆ. ಮಧ್ಯದಲ್ಲಿ 399ವರೆಗೂ ಹೋಯಿತು, ಈಗ ಸ್ವಲ್ಪ ಏರಿ ಸಮೀಪದಲ್ಲೇ ಇದೆ. ಇದನ್ನು ಕನ್ಸಿಡರ್ ಮಾಡೋದಕ್ಕೆ ಇದು ಒಳ್ಳೆ ಟೈಮ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕಳಿಸಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.